ನಮಸ್ಕಾರ, G Tv News Kannadaಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕುದೂರು ಗ್ರಾಮದ ಶ್ರೀ ರಾಘವೇಂದ್ರ ವಾಣಿಜ್ಯ ವಿದ್ಯಾಶಾಲೆ ಬೆರಳಚ್ಚು ಮತ್ತು ಗಣಕಯಂತ್ರ ತರಬೇತಿ ಶಾಲೆಯ ಸಂಸ್ಥಾಪಕರಾದ ಶೇಷಾದ್ರಿರವರ ನೇತೃತ್ವದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶೇಷಾದ್ರಿ, ಮಾರಪ್ಪ, ಶಶಿ ಆಚಾರ್ಯ, ವೆಂಕಟೇಶ್, ಶಿವರಾಮ್, ಲೋಕೇಶ್, ವನಿತಾ, ರಂಜಿತಾ, ಸೌಮ್ಯ, ಹರ್ಷಿತಾ, ಚಂದನ, ಕಾವೇರಿ, ಬಿಂದು, ಲಕ್ಷ್ಮಿ, ಶೋಭಿತಾ, ಪಲ್ಲವಿ, ಗಿರೀಶ್, ಸುಹಾನಾ ಹಾಗೂ ಇನ್ನೂ ಅನೇಕರು ಕನ್ನಡ ಧ್ವಜವನ್ನು ಹಾರಿಸಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸುಮಾರು ಮೂವತ್ತೈದು ವರ್ಷಗಳಿಂದ ಶೇಷಾದ್ರಿರವರು ತಮ್ಮ ಶಾಲೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬಂದು ಕಾರ್ಯಕ್ರಮದಲ್ಲಿ ಗ್ರಾಮದ ಹಾಗೂ ಅಕ್ಕಪಕ್ಕದ ಗ್ರಾಮದ ಹಿರಿಯರ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಿಕೊಂಡು ಬರುತ್ತಿದ್ದಾರೆ. ಅದರಂತೆ ಈ ಬಾರಿ ಕೋಲಾರದ ಈಶ್ವರಿ ಮೆಲೋಡಿಸ್ನ ವಿಶ್ವನಾಥ್ ಆತ್ರೇಯ ಹಾಗೂ ಭವಾನಿ ಆತ್ರೇಯರವರುಗಳನ್ನು ಕರೆಸಿ ಸನ್ಮಾನಿಸಿ ಗೌರವಿಸಿದರು. ವನಿತಾರ ನಮಸ್ತೆ.
ಹಾಂ ಸರ್.
ತಾವು ಕುದೂರಿನಲ್ಲಿರ್ತಕ್ಕಂಥ ರಾಘವೇಂದ್ರ ವಾಣಿಜ್ಯ ವಿದ್ಯಾಶಾಲೆಯಲ್ಲಿ ಬೆರಳಚ್ಚನ್ನ ಕಲ್ತಿದ್ದೀರಾ ಹಾಗೂ ಗಣಕಯಂತ್ರದ ಟ್ರೈನಿಂಗ್ ತೊಗೊಂಡಿದ್ದೀರಾ.
ಹೌದು ಸರ್.
ಅದರಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದೀರಾ ಅಂತ ಹೇಳಿದ್ರು. ಯಾವ ರೀತಿ ಕಲ್ತ್ರಿ, ಯಾವ ರೀತಿ ಇಲ್ಲಿ ಹೇಳ್ಕೊಟ್ರು ನಿಮಗೆ?
ಸರ್, ನನ್ನ ಹೆಸರು ವನಿತಾ. ಶ್ರೀ ಗಣ ರಾಘವೇಂದ್ರ ವಾಣಿಜ್ಯ ಗಣಕ ವಿದ್ಯಾಶಾಲೆ ಕುದೂರು. ಇಲ್ಲಿ ಸರ್ ನಾ ಶೇಷಾದ್ರಿ ಸರ್ ಅವರು ನಮಗೆ ತುಂಬ ಚೆನ್ನಾಗಿ ಪಾಠ ಮಾಡಿಕೊಡ್ತಾರೆ. ಬೆರಳಚ್ಚಲ್ಲಿ ಪ್ರ ಪ್ರತಿ ವರ್ಷವೂ ಎಂಟರಿಂದ ಹತ್ತು ಜನ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗ್ತೀವಿ. ಹಿಂಗೆ ಸರ್ ಮುಂದೆ ಬರುವಂಥ ಮಕ್ಕಳಿಗೆ ಎಲ್ಲರಿಗೂ ಪ್ರೋತ್ಸಾಹ ನೀಡಬೇಕು ಅಂತ ನಾವು ಕೇಳ್ತೀವಿ. ಹಾಗೆಯೇ ಕನ್ನಡ ರಾಜ್ಯೋತ್ಸವವನ್ನು ಸರ್ ಮೂವತ್ತೈದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಸಮಸ್ತ ಕುದೂರಿನ ಎಲ್ಲ ಗ್ರಾಮಸ್ಥರು ಅವರಿಗೆ ಸ ಪ್ರೋತ್ಸಾಹ ನೀಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೀವಿ. ಸರಿಂದ ನಮ್ಗೆ ಎಷ್ಟೊಂದು ಜನರು ಗೌರ್ಮೆಂಟ್ ಜಾಬ್ಗಳನ್ನ ತಗೊಂಡಿದ್ದಾರೆ, ಈಗ ಕಲಿತಿದ್ದಾರೆ ಎಷ್ಟೊಂದು ಜನ. ಹೀಗೆ ಸರ್ ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ನೀವು ಕಲಿಯೋ ಸಂದರ್ಭದಲ್ಲಿ ನಿಮಗೆ ಕಷ್ಟ ಅಂತ ಏನಾನ ಅನ್ನಿಸ್ತಾ?
ಇಲ್ಲ ಸರ್, ನಮ್ಗೆ ಕಷ್ಟ ಆದ್ರೂ ಸರ್ ನಮಗೆ ತುಂಬ ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ. ಮೇಡಮು ಅಷ್ಟೇ ಸಪೋರ್ಟಿವ್ ಆಗಿರ್ತಾರೆ. ಸರು ಮೇಡಮ್ ಇಬ್ಬರು ಫ್ರೆಂಡ್ಲಿ ಆಗಿರ್ತಾರೆ ಸರ್.
ಮುಂದೆ ಏನಾಗಬೇಕು ಅಂತಿದ್ದೀರಿ?
ಸರ್, ಯಾವ್ದಾದ್ರು ಗೌರ್ಮೆಂಟ್ ಜಾಬ್ ಬೇಕು ಅಂತ ತಗೋಬೇಕು ಅಂತ ಆಸೆ.
ಕನ್ನಡಾಂಬೆಗೆ, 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 ಕರ್ನಾಟಕ ಮಾತೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕುವೆಂಪು ಅವ್ರಿಗೆ ಕನ್ನಡ ನಾಡ ನುಡಿಗೆ, ಕನ್ನಡ ನಾಡ ನುಡಿಗೆ, ಕನ್ನಡ ನಾಡ ನುಡಿಗೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಮಾಗಡಿ ಸೀಮೆಯ ಮಕುಟಮಣಿ ಅಂತಿರ್ತಕ್ಕಂಥ, ಚರಿತ್ರೆಯಲ್ಲಿ ತುರುಗಪುರಿ ಅಂತಾರೆ, ಇತ್ತೀಚೆಗೆ ಕುದೂರು ಅಂತೇಳಿ ಇರ್ತಕ್ಕಂಥ ಈ ಗ್ರಾಮ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಸಂಘಟನಾತ್ಮಕವಾಗಿ ನವನವೀನ ಚಿಂತನೆಗಳನ್ನು ಒಳಗೊಂಡಿರ್ತಕ್ಕಂಥ ಸಂಘಟನೆಗಳಿರ್ತಕ್ಕಂಥ ಜಾಗ. ಕುದೂರಿನಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಸುಮಾರು ನಲವತ್ತಾರು ವರ್ಷಗಳ ಹಿಂದೆ ರಾಘವೇಂದ್ರ ವಾಣಿಜ್ಯ ವಿದ್ಯಾಶಾಲೆಯನ್ನು ಆರಂಭ ಮಾಡಿ ಬೆರಳಚ್ಚನ್ನು ಕಲಿಸ್ತಕ್ಕಂಥದ್ದು, ಗಣಕಯಂತ್ರವನ್ನು ಕಲಿಸ್ತಕ್ಕಂಥದ್ದು, ಜೊತೆ ಜೊತೆಗೆ ಶಾರ್ಟ್ ಹ್ಯಾಂಡ್ ರೈಟಿಂಗ್ ಅನ್ನು ಕಲಿಸ್ತಕ್ಕಂಥ ಕ್ರಮವನ್ನು ಕನ್ನಡ ನಾಡ ಪ್ರೇಮಿ ಹಿರಿಯರು, ನಾಡು ನುಡಿ ನೆಲ ಜಲಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಿರ್ತಕ್ಕಂಥವ್ರು ಬಿ ಬಿ ಶ್ರೀನಿವಾಸ್ ಅಂತ ಮಹನೀಯರ ಹೆಸರಲ್ಲಿ ಗಾನಸಭಾ ವೇದಿಕೆಯನ್ನು ಮಾಡಿಕೊಂಡು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಶೇಷಾದ್ರಿ ಸರ್ ಅವರೇ, ಈ ವರ್ಷ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ತಮ್ಮ ಸಂಸ್ಥೆ ಬಗ್ಗೆ ತಮ್ಮ ಮನದಾಳದ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ. ನಾಡು ನುಡಿ ನೆಲ ಜಲ, ರೈತಾಪಿ ವರ್ಗ, ಶ್ರಮಿಕರು, ವಿದ್ಯಾರ್ಥಿಗಳು ಇವುಗಳನ್ನು ಉಳಿಸೋಕೆ ನಿಮ್ಮ ಅನುಭವವನ್ನು ಹಂಚ್ಕೊಳ್ಳಿ.
ನಮ್ಮ ರಾಘವೇಂದ್ರ ವಾಣಿಜ್ಯ ವಿದ್ಯಾಸಂಸ್ಥೆಯ ಪ್ರಾರಂಭವಾಗಿ ಸುಮಾರು ನಲವತ್ತ ಮೂರು ವರ್ಷಗಳಾಗಿದೆ.
ನಲವತ್ನಾಲ್ಕು
ಮುಂಚೆ ತ್ಯಾಮಗೊಳ್ಳಲ್ಲಿ ನಾನು ಶಾರದಾ ವಾಣಿಜ್ಯ ವಿದ್ಯಾಸಂಸ್ಥೆಯಲ್ಲಿ ಪ್ರಾಂಶುಪಾಲರಾಗಿ ಹತ್ತು ವರ್ಷ ಕೆಲಸ ಮಾಡಿದ್ದೆ. ನಂತರದಲ್ಲಿ ನಮ್ಮ ವಿವಾಹವಾದ ತಕ್ಷಣ ಕುದೂರು ಪ್ರೇಕ್ಷಣೀಯವಾಗಿ ಬಂದು ನೋಡಿ, ಈ ಜಾಗ ಪ್ರಶಸ್ತಿವಾಗಿದೆ, ಒಂದು ವಾಣಿಜ್ಯ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಈ ಊರಿಗೆ ಬಂದ್ವಿ. ಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಲಿ ರಾಘವೇಂದ್ರ ವಾಣಿಜ್ಯ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ.
ಎಂಬತ್ತು ಎರಡು ಸಾವಿರದ ಅಲ್ಲ ಎಂಬತ್ತನೇ ಇಸ್ವಿ ಡಿಸ್
ಎಂಬತ್ತು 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 ಎಂಬತ್ತೊಂದು ಎಂಬತ್ತೊಂದು ನಮಗೆ ಪರ್ಮಿಷನ್ ಕೊಟ್ಟು, ರೆಕಗ್ನೈಸ್ ಕೊಟ್ಟು ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅಲ್ಲಿಂದ ಸುಮಾರು ಈಗ ನಲವತ್ತ್ನಾಲ್ಕು ವರ್ಷಗಳ ಕಾಲ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಲಿ ಗಮ್ ದಯಾನಂದರವರು ನಮ್ಮ ಸ್ಟೂಡೆಂಟ್ ಆಗಿ, ನಮ್ಮ ವಿದ್ಯಾರ್ಥಿಯಾಗಿದ್ದರು. ದಶಮಾನೋತ್ಸವ ಮಾಡೋಣ ಅಂಥೇಳಿ ಒಂದು ತೀರ್ಮಾನ ಮಾಡಿ ಅವತ್ತಿನ ದಿವಸ ಶಾರದಾ ಚೌ
ವಾಸವಿ
ವಾಸವಿ ಚೌಟ್ರಿಲಿ ದಶಮಾನೋತ್ಸವ ಮಾಡಿದ್ವಿ. ಅಲ್ಲಿಂದ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರು ಕೂಡ ಮೂವತ್ತೈದು ವರ್ಷಗಳ ಕಾಲ ರಾಜ್ಯೋತ್ಸವ ಮಾಡ್ಕೊಂಡು ಬರ್ತಾಯಿದ್ವಿ. ಅನೇಕ ಮಹನೀಯರ ಗಣ್ಯರ ಗಣನೀಯ ವ್ಯಕ್ತಿಗಳನ್ನ ಕರೆಸಿ ಒಂದು ಸನ್ಮಾನ ಮಾಡಿದ್ದೀವಿ. ಪಿ ಬಿ ಶ್ರೀ ಗಾನಸಭಾ ವೇದಿಕೆ ಎಂಬ ಆಶ್ರಯನ ಇಟ್ಕೊಂಡು ಸುಮಾರು ಮೂವತ್ತೈದು ವರ್ಷಗಳ, ಇದು ಮೂವತ್ತೈದನೇ ವರ್ಷದ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ.
ಹಾಗೂ ಸಾವಿರದ ಒಂಬೈನೂರ ಸಾವಿರದ ಎರಡು ಸಾವಿರದ ಹದಿನಾರನೇ ಇಸ್ವಿಲಿ ಗಣಕ ವಿದ್ಯಾ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಇದರ ಮುಖ್ಯೋಪಾಧ್ಯಾಯರು ನಮ್ಮ ಶ್ರೀಮತಿಯವರು, ಅವರೇ ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟು ಇವತ್ತಿನ ದಿವಸ ಒಂದು ಹೆಚ್ಚಿನ ಫಲಿತಾಂಶ ದರದಲ್ಲಿ ಉತ್ತಮ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಹಾಗೂ ನನಗೆ ಈ ರಾಜ್ಯೋತ್ಸವ ಮಾಡೋದಕ್ಕೆ ಸಕಲ ಕಲಾಭಿಮಾನಿಗಳು ಹಾಗೂ ನಮ್ಮ ಮೂಲಭೂತರಾದ ಶ್ರೀ ವೆಂಕಟೇಶ್ ಹಾಗೂ ಶಿವರಾಮು, ಲೋಕೇಶು ಇವರೆಲ್ಲ ನನಗೆ ಸಹಕಾರ ಕೊಟ್ಟು ಇವತ್ತರೆಗೂ ಕೂಡ ಈ ಒಂದು ರಾಜ್ಯೋತ್ಸವ ಮಾಡೋದಕ್ಕೆ ಬಹಳ ಅನುಕೂಲ ಮಾಡಿದ್ದಾರೆ. ಕನ್ನಡ ನಾಡು ನುಡಿ ಬಗ್ಗೆ ಬಹಳ ಪ್ರೇಮ ಇಟ್ಕೊಂಡು ಎಲ್ಲರೂ ಕೂಡ ನನಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ಮೂವತ್ತೈದು ವರ್ಷ ಆಯಿತು.
ಸರಿ, ಇಲ್ಲಿವರೆಗೂ ಎಷ್ಟು ಜನ ವಿದ್ಯಾರ್ಥಿಗಳು ನಿಮ್ಮ ಶಾಲೆಯಿಂದ ಟ್ರೈನಿಂಗನ್ನು ಪಡೆದಿದ್ದಾರೆ?
ಸುಮಾರು ಒಂದು ಸಾವಿರದ ಮೇಲ್ಪಟ್ಟು ವಿದ್ಯಾರ್ಥಿಗಳು ಪಡೆದು ಉದ್ಯೋಗ ಪಡೆದು ಇವತ್ತಿನ ದಿವಸ ಅವರ ಜೀವನ ನಮ್ಮ ಜೀವನಕ್ಕೆ ದಾರಿ ಮಾಡಿಕೊಂಡಿದ್ದಾರೆ.
ಮಾತೃಭಾಷೆ ಕನ್ನಡವನ್ನ ಸ್ಮರಣೆ ಮಾಡಿಕೊಂಡಾಗ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಆಧುನಿಕ ಕನ್ನಡದಲ್ಲಿ ಇದ್ದೀರಿ.
ಹ್ಞೂ
ನಲವತ್ನಾಲ್ಕು ವರ್ಷಗಳಿಂದಲೂ ಕೂಡ ನಾಡು ನುಡಿ ಸೇವೆಗೆ ಸಂಬಂಧಪಟ್ಟಂತೆ ಸತಿಶುದ್ಧ ಕಾಯಕವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ತಾವು ಗಣಕಯಂತ್ರ ಬರೋದಕ್ಕಿಂತ ಮುಂಚೆ ಬೆರಳಚ್ಚು ಅತ್ಯಂತ ಪ್ರಭಾವಶಾಲಿಯಾಗಿದ್ದಂಥ ಮಾಧ್ಯಮವಾಗಿತ್ತು.
ಹ್ಞೂ
ಎಲ್ಲ ಯಂತ್ರ ಕಚೇರಿಗಳಲ್ಲಿ ಬಳಕೆಯಾಗ್ತದೆ. ಜೊತೆ ಜೊತೆಗೆ ನೀವು ಅಭಿಜಾತ ಕಲಾವಿದರಾದಂಥ ಸಂಗೀತವನ್ನು ನುಡಿಸಿದಂಥ ಪಿ ಬಿ ಶ್ರೀನಿವಾಸ ಅಂತ ಮಹನೀಯರ ಹೆಸರಲ್ಲಿ ಒಂದು ವೇದಿಕೆ ಮಾಡಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಹ್ಞೂ ಮಾಡ್ತಾಯಿದ್ವಿ.
ಇವೆಲ್ಲ ನಿಮ್ಗೆ ಹೇಗೆ ಸ್ಫೂರ್ತಿ ಆಯಿತು?
ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿ ತುಮಕೂರಲ್ಲಿದ್ದಾಗ, ಎಂಬತ್ನಾಲ್ಕರಲ್ಲಿ ತುಮಕೂರಿದ್ದಾಗ ಪಿ ಬಿ ಶ್ರೀನಿವಾಸ್ ಅವರು ಗಣೇಶನ ಪೆಂಡಾಲ್ಗೆ ಬಂದು ಅವತ್ತಿನ ದಿವಸ ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು. ಭಕ್ತ ಕುಂಬಾರ ಚಿತ್ರದ ಒಂದು ಗೀತೆಯನ್ನು ಅವರು ಹಾಡಿದ್ರು, ರಂಗ ವಿಠಲ ಅಂತ. ಅಲ್ಲಿಂದ ನಾನು ಅವರ ಅಭಿಮಾನಿಯಾದೆ. ಅಲ್ಲಿಂದ ಅವರ ಅಭಿಮಾನಿಯಾಗಿ ಇಲ್ಲಿಗೆ ಬಂದ ಮೇಲೆ ಅವರ ಒಂದು ನಾಮಾಂಕಿತದಲ್ಲಿ ನಾವು ಹಾಗೂ ಪಿ ಬಿ ಶ್ರೀನಿವಾಸ್ ನಾನು ಬೆಂಗಳೂರಲ್ಲಿ ಎರಡು ಸಾರಿ ಅವ್ರನ್ನ ಸಂಧಿಸಿದ್ದೀನಿ. ಅವರು ನನ್ನ ಹಾಡು ಕೇಳಿದ್ದಾರೆ. ಅವರು ಹಾಡಿದ್ದನ್ನು ಒಂದ್ಸರಿ ಹಾಡಿ ಅಂತಂದರು. ಅವ್ರ ಎದುರಿಗೆ ಹಾಡಿದೆ. ನನ್ನಂತೆ ಹಾಡ್ತೀರಾ ಅಂತ ಹೇಳಿ ನನಗೆ ಭಾಳ ಪ್ರಶಂಸೆ ಮಾಡಿ ಬೆನ್ತಟ್ಟಿ ನನಗೆ ಆಶೀರ್ವಾದ ಮಾಡಿದರು. ಅವರ ಆಶೀರ್ವಾದ ಕೃಪೆ ಇವತ್ತಿನ ದಿವಸ ನನಗೆ ಈ ಒಂದು ಸ್ಥಾನಕ್ಕೆ ಬರೋಕ್ಕೆ ದಾರಿಯಾಗಿದೆ. ಹಾಗೂ ಅವರು ಹಾಡ್ತಕ್ಕಂಥ ಎರಡು ಸಾವಿರ ಚಿತ್ರಗೀತೆಯನ್ನು ನಾನು ಅವರಲ್ಲಿ ಅವರಿಂದ ನಾನು ಹಿಡಿ ಪಡೆದಿದ್ದೀನಿ.
ಕನ್ನಡ ನುಡಿ ಕನ್ನಡ ನುಡಿ ಚಿಂತಕರಾಗಿ ನಲವತ್ನಾಲ್ಕು ವಸಂತಗಳನ್ನ ಕಳೆದಿದ್ದೀರಿ.
ಹ್ಞೂ
ಸಂಘ ಸಂಸ್ಥೆಗಳು ಅಥವಾ ಸರ್ಕಾರರು ಸರ್ಕಾರದವರು ಅಥವಾ ಜನಪ್ರತಿನಿಧಿಗಳು ತಮ್ಮನ್ನು ಗುರುತಿಸಿ ಏನಾದರೂ ಒಂದು ಗೌರವಿಸಿದ್ದಾರೆ?
ಸರ್ಕಾರದಿಂದ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ವಿನಃ ನಮಗೆ ಯಾವ ರೀ ಯಾವುದೇ ರೀತಿಯ ಸವಲತ್ತುಗಳನ್ನು ಕೊಟ್ಟಿಲ್ಲ. ನಾವೇ ಸ್ವಂತವಾಗಿ ಮಿಷಿನ್ ತಂದ್ಕೊಂಡು ಪರ್ಮಿಷನ್ ತಗೊಂಡು ಪರೀಕ್ಷೆಗೆ ಹುಡುಗರನ್ನ ಕೂರಿಸಿ ಒಂದು ಉತ್ತಮ ದರ್ಜೆಯಲ್ಲಿ ಫಲಿತಾಂಶ ಕೊಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಿಗೂ ಅಷ್ಟೇ ಸಹಕಾರ ಮಾಡಿದ್ದಾರೆ, ನಮಗೆ ಒಳ್ಳೆಯ ಫಲಿತಾಂಶ ಕೊಟ್ಟಿದ್ದಾರೆ. ನೂರಕ್ಕೆ ನೂರು ಭಾಗ ಪರ ಫಲಿತಾಂಶ ಬರ್ತಾ ಇದೆ, ಇವತ್ತು ಬರ್ತಾ ಇದೆ.
ಕನ್ನಡ ಮಾತೃಭಾಷೆಯ ಪ್ರೇಮವನ್ನು ನುಡಿಗಂಚಿದ ನುಡಿಯ ತುಟಿಯಂಚಿನಲ್ಲಿ ಮಾಡ್ಕೊಂಡಿರ್ತಕ್ಕಂಥವ್ರು ಬಹುಜನ ಇದ್ದಾರೆ. ಹೃದಯಂಗಮಯವಾಗಿ ಆತ್ಮಸಾಕ್ಷಿಯಾಗಿ ಪ್ರಾಮಾಣಿಕ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಶೇಷಾದ್ರಿ ಸರ್ ಅವರು ನೂರಾರು ವಸಂತಗಳನ್ನು ಕಾಣುವಂತಾಗ್ಲಿ. ಇನ್ನಾದ್ರೂ ಕೂಡ ಕಣ್ಣನ್ನು ತೆರೆದು ಸರ್ಕಾರ ಇಂಥ ಮಹನೀಯರನ್ನು ಗುರುತಿಸಿ ಬೆಂತಕ್ಕಂಥ ಕೆಲಸವನ್ನು ಮಾಡಲಿ. ಕನಿಷ್ಠ ಗ್ರಾಮ ಪಂಚಾಯತಿ ಆದ್ರೂ ಕೂಡ ಈ ಪುಣ್ಯಾತ್ಮರನ್ನ ಗುರುತಿಸಿ ಈ ನುಡಿ ಸೇವೆ ಅನ್ನೋದಿದೆಯಲ್ಲ, ಇದು ದೇವರ ಸೇವೆಗಿಂತ ಮಿಗಿಲಾದದ್ದು. ಮಾತೃಭಾಷೆಯನ್ನು ಉಳಿಸ್ತಕ್ಕಂಥದ್ದು ಕೂಡ ಪರಮ ಪವಿತ್ರವಾದದ್ದು ಅಂತ ಹೇಳಿ ಶೇಷಾದ್ರಿ ಸರ್ ಅವರನ್ನು ಅವರ ಕುಟುಂಬಕ್ಕೆ ಗೌರವ ಸಮರ್ಪಣೆ ಆಗ್ತಕ್ಕಂಥದ್ದಾಗಲಿ.
ಮಾತೃಭಾಷೆ ಎಲ್ಲ ಕಡೆಗೂ ಬರಬೇಕು ಸರ್. ಯಾಕೆಂದರೆ ಇವತ್ತಿನ ದಿವಸ ಬೆಂಗಳೂರಲ್ಲಿ ನೂರಕ್ಕೆ ಎಪ್ಪತ್ತೈದು ಭಾಗ ಪರಕೀಯರು ತುಂಬಿಕೊಂಡು ಇವತ್ತು ನಮ್ಮ ಕನ್ನಡ ಭಾಷೆ ಅಳಿಸ್ತಾ ಇದ್ದಾರೆ. ಯಾಕೆಂದರೆ ನಾವು ಅದೇ ಥರ ಹೋಗ್ತಾ ಇದ್ವಿ. ಯಾಕೆಂದರೆ ನಮ್ಮ ಭಾಷೆ ಅವ್ರಿಗೆ ಅರ್ಥವಾಗಲ್ಲ, ಅವ್ರ ಭಾಷೆ ನಾವು ತಗೊಂಡು ಅವ್ರಿಗೆ ಉತ್ತರ ಕೊಡಬೇಕಾದ ಪರಿಸ್ಥಿತಿ ಬಂದಿದೆ. ಭಾಳ ಶೋಚನೀಯದ ಸಂಗತಿ. ಕನ್ನಡಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ನಾವು ಬರ್ತಕ್ಕಂಥ ಮ ಬಾಂಬೆಯಿಂದ ಒಂದು ವಿದ್ಯಾರ್ಥಿ ಬಂದು ನಮ್ಮಲ್ಲಿ ಬೆರಳಚ್ಚು ಕಲ್ತ್ಕೊಂಡ್ರು. ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ. ಅವರಿಗೆ ಅವರಿಗೆ ಕನ್ನಡ ಕಲಿಸಿ ಕನ್ನಡ ಮಾತಾಡೋದನ್ನು ಹೇಳಿಕೊಟ್ಟು ಅವ್ರನ್ನ ಅವ್ರ ಊರಿಗೆ ಕಳಿಸ್ಕೊಟ್ಟಿದ್ದೀನಿ.
ರಾಜಸ್ಥಾನದಿಂದ ಬಂದಿದ್ದು.
ಗಡಿಯಾಚೆಗಿನ ಮಕ್ಕಳಿಗೆ ಬೆರಳಚ್ಚನ್ನ ಮತ್ತು ಟೈಪಿಂಗನ್ನು ಕಲಿಸ್ಕೊಡೋದ್ರ ಮೂಲಕ ನಮ್ಮ ನಾಡಿನ ಸೊಗಡನ್ನ, ಬೆಡಗನ್ನ, ಪರಿಸರವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಶೇಷಾದ್ರಿ ಸರ್ ಮತ್ತು ಕುಟುಂಬಕ್ಕೆ ಹಾಗೂ ಸಂಸ್ಕೃತಿ ಸಜ್ಜನ ಬಂಧುಗಳ ಕುದೂರು ಮಹಾಜನತೆಗೆ ವಂದನೆ, ಅಭಿನಂದನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.